ನನ್ನ ಉಳಿತಾಯ ಮಾತ್ರವಲ್ಲದೆ ಸಾಲ ಮಾಡಿ 40 ಲಕ್ಷ ರೂಪಾಯಿಗಳನ್ನು ಕೂಡ ನಾನು ಶೇರ್ ಮಾರುಕಟ್ಟೆಯಲ್ಲಿ ಹಾಕಿ ಕಳೆದುಕೊಂಡಿದ್ದೀನಿ. ಇಂತಹ ಪರಿಸ್ಥಿತಿಯಲ್ಲಿರುವ ಹುಡುಗನನ್ನು ನೀನು ಮದುವೆ ಆಗೋದು ಬೇಡ. ಹಣಕಾಸಿನಲ್ಲಿ ಸ್ಥಿರವಾಗಿರೋನನ್ನು ಮದುವೆ ಆಗೋದು ನಿನಗೆ ಒಳ್ಳೆಯದು. ಇಲ್ಲ ಅಂದರೆ ನಿನ್ನ ಜೀವನ ಸಾಲಗಾರನೊಂದಿಗೆ ಪ್ರಾರಂಭ ಆಗುತ್ತೆ ಅಂದರು. ಅವರ ಖಿನ್ನತೆಯನ್ನು ನಾನು ಅರ್ಥ ಮಾಡಿಕೊಂಡು ಆ ಹೊತ್ತಿನಲ್ಲಿ ನಾನು ಜಾಸ್ತಿ ಏನೂ ಮಾತಾಡೋದಕ್ಕೆ ಹೋಗಲಿಲ್ಲ. ಸರಿ, ನೀವು ಹೇಳ್ದಾಗೆ ಆಗಲಿ, ಆದರೆ ನನ್ನದೊಂದು ಮನವಿ. ಆ ಮದುವೆನ ರದ್ದುಗೊಳಿಸೋದಕ್ಕೆ ಮುಂಚೆ ಒಮ್ಮೆ ನಾವು ಭೇಟಿಯಾಗೋಣವಾ ಅಂತ ಕೇಳಿದೆ. ನಾನಿರುವ ಹ್ಯೂಸ್ಟನ್ ನಗರಕ್ಕೆ ಬನ್ನಿ ಅಂತ ಕೇಳಿಕೊಂಡೆ. ಅವ್ರು ಒಪ್ಕೊಂಡ್ರು, ಬಂದರು. ಹೆಚ್ಚು ಮಾತನಾಡದೆ ಅವರನ್ನು ಷೇರು ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡಿ ತಮ್ಮ ಸರ್ವಸ್ವವನ್ನು ಕಳೆದುಕೊಂಡು ಕೆಲವರ ಮನೆಗಳಿಗೆ ಕರೆದುಕೊಂಡು ಹೋದೆ.